ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ಆದ GL Likhitha 369 ಚಾನಲ್ಗೆ ಸ್ವಾಗತ. ಇವತ್ತು ಭಾರತೀಯ ಹಿಂದೂ ಸಂಸ್ಕೃತಿಯಲ್ಲಿ ಮನುಷ್ಯನ ಬದುಕಿನ ಆರಂಭದಿಂದ ಹಿಡಿದು ಅಂತ್ಯದವರೆಗೆ ಅನೇಕ ಆಚರಣೆಗಳನ್ನು ಪಾಲಿಸಲಾಗುತ್ತೆ. ಅಂತ್ಯ ಸಂಸ್ಕಾರದಲ್ಲೂ ಕೆಲವು ವಿಶೇಷ ಪದ್ಧತಿಗಳನ್ನು ಪಾಲನೆಗೊಳ್ಳುತ್ತವೆ. ಅದರಲ್ಲಿ ಪ್ರಮುಖ ಅಂದರೆ ಮೃತ ವ್ಯಕ್ತಿಯ ಬಾಯಿಗೆ ಗಂಗಾ ನದಿ ನೀರು ಹಾಗೂ ತುಳಸಿ ಎಲೆಗಳನ್ನು ಹಾಕುವುದು. ಹಿಂದೂ ಧರ್ಮದಲ್ಲಿ ಇದನ್ನು ಪವಿತ್ರ ವಿಧಿ ಎಂದು ಪರಿಗಣಿಸಲಾಗುತ್ತದೆ. ಇದಕ್ಕೆ ಧಾರ್ಮಿಕ ನಂಬಿಕೆ ಮಾತ್ರವಲ್ಲದೆ ವೈಜ್ಞಾನಿಕ ಕಾರಣವೂ ಇದೆ. ಪುರಾಣಗಳ ಪ್ರಕಾರ ಗಂಗಾ ನದಿಯು ಸ್ವರ್ಗದಿಂದ ಭೂಮಿಗೆ ಇಳಿದ ಪವಿತ್ರ ನದಿ ಹಾಗೂ ವಿಷ್ಣುವಿನ ಪಾದಗಳಿಂದ ಹರಿದು ಶಿವನ ಜಡೆಯಲ್ಲಿ ತಂಗಿರುವ ಗಂಗಾ ನದಿಯ ನೀರನ್ನ ಮನುಷ್ಯನ ಬಾಯಿಗೆ ಸಾಯುವ ಸಮಯದಲ್ಲಿ ಹಾಕುವುದರಿಂದ ಆತ್ಮಕ್ಕೆ ಪವಿತ್ರತೆ ಲಭಿಸುತ್ತೆ ಅನ್ನೋದು ನಂಬಿಕೆಯಾಗಿದೆ. ಹಾಗೆ ಇದು ಆತ್ಮದ ಮುಂದಿನ ಪ್ರಯಾಣ ಸುಗಮವಾಗಿಸುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಹಾಗೆ ಗಂಗಾಜಲದ ಈ ಹಿಂದಿನ ಅರ್ಥ ದೇಹ ಮತ್ತು ಮನಸ್ಸನ್ನ ಶುದ್ಧಿಗೊಳಿಸುವ ಸಂಕೇತವಾಗಿದೆ. ತುಳಸಿ ಎಲೆಯು ವಿಷ್ಣುವಿಗೆ ಅತಿ ಪ್ರಿಯವಾದ ಗಿಡವಾಗಿದೆ. ಧಾರ್ಮಿಕ ನಂಬಿಕೆ ಪ್ರಕಾರ ಸಾವಿನ ಕ್ಷಣದಲ್ಲಿ ತುಳಸಿ ಎಲೆಯನ್ನ ಬಾಯಿಗೆ ಇಡುವುದರಿಂದ ಮನುಷ್ಯನ ಆತ್ಮದ ಶಾಂತಿ ಹಾಗೂ ಮೋಕ್ಷದ ನಿರೀಕ್ಷೆಯ ಸಂಕೇತವಾಗಿದ್ದು, ತುಳಸಿ ಎಲೆಗಳು ಯಮಧರ್ಮರಾಜನ ಕೋಪ ಮತ್ತು ದಂಡನೆಯಿಂದ ಆತ್ಮವನ್ನು ರಕ್ಷಿಸುತ್ತದೆ ಎಂದು ಪುರಾಣಗಳು ತಿಳಿಸುತ್ತವೆ. ಇದೇ ಸಮಯದಲ್ಲಿ ಈ ಪದ್ಧತಿಗೆ ವೈಜ್ಞಾನಿಕ ಅರ್ಥವೂ ಇದೆ. ಅದೇನಂತ ನೋಡೋದಾದ್ರೆ, ಗಂಗಾಜಲದಲ್ಲಿ ಬ್ಯಾಕ್ಟೀರಿಯಾ ನಾಶ ಮಾಡುವ ಗುಣಗಳಿರುತ್ತೆ. ಹಾಗೆ ಇದು ಶವದ ವಾಸನೆಯನ್ನ ತಡೆಗಟ್ಟಕ್ಕೆ ಸಹಾಯ ಮಾಡುತ್ತೆ. ತುಳಸಿ ಎಲೆಗಳಲ್ಲಿ ಔಷಧಿಯ ಗುಣಗಳು ಇರುತ್ತೆ. ಇದರಿಂದಾಗಿ ದೇಹ ಕೊಳೆಯುವಿಕೆಯನ್ನ ವಿಳಂಬಗೊಳಿಸುತ್ತೆ ಹಾಗೂ ಸಾತ್ವಿಕ ಚೈತನ್ಯವನ್ನ ಉಂಟು ಮಾಡುತ್ತೆ. ಇದೇ ಕಾರಣದಿಂದಾಗಿ ಸಾವಿನ ಬಳಿಕ ವ್ಯಕ್ತಿಯ ಬಾಯಿಗೆ ಗಂಗಾ ನೀರು ಹಾಗೂ ತುಳಸಿ ಎಲೆ ಹಾಕುವುದು ಪವಿತ್ರ ವಿಧಿ ಎಂದು ಪರಿಗಣಿಸಲಾಗಿದೆ. ಇದು ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲದೆ ಶುದ್ಧತೆ, ಶ್ರದ್ಧೆ ಮತ್ತು ವೈಜ್ಞಾನಿಕ ಅರ್ಥಪೂರ್ಣತೆಯ ಸಂಕೇತವೂ ಆಗಿದೆ. ಧನ್ಯವಾದಗಳು.